ಇನ್ನು 2 ದಿನದಲ್ಲಿ ಲೋಕಸಭಾ ಟಿಕೆಟ್ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗತ್ತೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಸೊ 2 ದಿನದಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡ್ತೀವಿ, ನಮಗೆ ಕೂಲಿ ಕೊಡುವಂತೆ ಜನರಿಗೆ ಮನವಿಯನ್ನು ಮಾಡಿದ್ದಾರೆ ಈ ರೀತಿಯಾಗಿ CM siddaramaiah. So ಕೆಲಸ ಮಾಡಿದ್ದೀವಿ, ಸೊ ನೀವು ನಮಗೆ ಕೂಲಿ ರೂಪದಲ್ಲಿ ಮತವನ್ನು ನೀಡಬೇಕು. ಚಿಕ್ಕೋಡಿಯ ಕಾರ್ಯಕ್ರಮದಲ್ಲಿ CM siddaramaiah ಅವರ ಭಾಷಣ ಇದು. ಇನ್ನು 2 ದಿನದಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗುತ್ತೆ ಕಾಂಗ್ರೆಸ್ ಕಡೆಯಿಂದ. ಸೊ ನಮಗೆ ಕೂಲಿ ಕೊಡುವಂತೆ ಜನರಲ್ಲಿ CM siddaramaiah ಅವರು ಇವತ್ತು ಮನವಿಯನ್ನು ಮಾಡಿಕೊಂಡ್ರು. ಸೊ ಕೆಲಸ ಮಾಡಿದ್ದೀವಿ ಅಥವಾ ಮಾಡ್ತಾ ಇದ್ದೀವಿ, ಸೊ ನೀವು ನಮಗೆ ಕೂಲಿ ರೂಪದಲ್ಲಿ ಮತವನ್ನು ಕೊಡಬೇಕು ಅಂತೇಳಿ ಚಿಕ್ಕೋಡಿಯ ಕಾರ್ಯಕ್ರಮದಲ್ಲಿ CM siddaramaiah ಈ ರೀತಿಯಾಗಿ ಭಾಷಣವನ್ನು ಮಾಡಿದರು. ಸೊ ಬೆಳಗಾವಿ ಚಿಕ್ಕೋಡಿ ಅಭ್ಯರ್ಥಿಗಳು ಆಯ್ಕೆ ಕೂಡ ಮಾಡ್ತೀವಿ, ಸೊ ನಾವು ಕೆಲಸ ಮಾಡಲಾಗಿದೆ, ಸೊ ನೀವು ನಮಗೆ ಕೂಲಿ ರೂಪದಲ್ಲಿ ಮತವನ್ನು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿದರು. ಜಿಲ್ಲೆಯ 2 ಅಭ್ಯರ್ಥಿಯನ್ನ ಗೆಲ್ಲಿಸಿ ಅಂತ ಇದೇ ಸಂದರ್ಭದಲ್ಲಿ ಕರೆಯನ್ನು ಕೊಟ್ಟರು. ಶಕ್ತಿ ಯೋಜನೆಯಿಂದ ದೇವಸ್ಥಾನಕ್ಕೆ ಜನರು ಹೆಚ್ಚು ಭೇಟಿ ನೀಡ್ತಾ ಇದ್ದಾರೆ. ಎಲ್ಲ ಸಮುದಾಯಕ್ಕೆ ಪ್ರತಿ ತಿಂಗಳು 2,000 ಕೂಡ ನಾವು ಕೊಡ್ತಾ ಇದ್ದೀವಿ. ಲಕ್ಷ್ಮಣ್ ಸವದಿ ಒಳ್ಳೆಯ ರಾಜಕಾರಣಿ, ಅವರಿಗೆ ಮುಂದಿನ ದಿನದಲ್ಲಿ ಭವಿಷ್ಯ ಇದೆ ಅಂತ ಅವರ ಭವಿಷ್ಯದ ಬಗ್ಗೆ ಮಾತನಾಡಿದರು. ಸೊ ಇವತ್ತು ಚಿಕ್ಕೋಡಿಯಲ್ಲಿ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇನ್ನು 2 ದಿನದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗುತ್ತೆ, ರಿಲೀಸನ್ನು ಮಾಡ್ತೀವಿ. ಸೊ ನಮಗೆ ಕೂಲಿ ಕೊಡುವಂತೆ ಜನರಿಗೆ ಇಲ್ಲಿ ಮನವಿಯನ್ನು ಮಾಡಿದ್ರು CM siddaramaiah. ಕೆಲಸ ಮಾಡಿದೀವಿ, ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ, ಸೊ ನಮಗೆ ಕೂಲಿ ರೂಪದಲ್ಲಿ ನೀವು ಮತವನ್ನು ಕೊಡಬೇಕು ಅಂತೇಳಿ ಇದೇ ಸಂದರ್ಭದಲ್ಲಿ ಮನವಿಯನ್ನು ಮಾಡಿದರು. ಚಿಕ್ಕೋಡಿಯ ಒಂದು ಕಾರ್ಯಕ್ರಮದಲ್ಲಿ, ಚಿಕ್ಕೋಡಿಯಲ್ಲಿ ಇವತ್ತು ಅದ್ದೂರಿ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಮಾತನಾಡಿದರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವರಾಜಿನ 2 ದಿನದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗತ್ತೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೆಲ್ಲ ನಿರೀಕ್ಷೆ ಇದೆ?
ಎಸ್ ಹೇಮಕುಮಾರ್, ಪ್ರಮುಖವಾಗಿ ಇನ್ನೇನು ಕೆಲವೇ ದಿನಗಳು ಲೋಕಸಭಾ ಚುನಾವಣೆಗೆ ಬಾಕಿ ಇರುವಾಗಲೇ ಸದ್ಯ ಈಗ ಕಾಂಗ್ರೆಸ್ ಪಕ್ಷದವರು ಇನ್ನು 2 ದಿನದಲ್ಲಿ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಮಾಡಲಾಗುವುದು ಎಂದು ಸ್ವತಃ cm siddaramaiah ಅವರು ಇವತ್ತು ಏನು ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಏನು ಇವತ್ತು ಅಮಜೇಶ್ವರಿ ಏತ್ ನೀರಾವರಿ ಯೋಜನೆಯ ಕಾಮಗಾರಿ ಗುದ್ಲಿ ಪೂಜೆಯ ವೇಳೆಯಲ್ಲಿ ಭಾಷಣ ವೇಳೆ cm siddaramaiah ಅವರು ಹೇಳಿದ್ದಾರೆ, ಇನ್ನು 2 ದಿನದಲ್ಲಿ ನಾವು ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡ್ತೀವಿ ಮತ್ತು ಬೆಳಗಾವಿ ಚಿಕ್ಕೋಡಿ ಅಭ್ಯರ್ಥಿಗಳ ಹೆಸರು ಕೂಡ ಅದರಲ್ಲಿರುತ್ತೆ, ನೀವು ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು ಕೂಡ ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ಏನು ಇವತ್ತು ಕೊಟ್ಟಲಗಿ ಗ್ರಾಮದಲ್ಲಿ ಅಮಜೇಶ್ವರಿ ಏತ ನೀರಾವರಿ ಯೋಜನೆಯ 1486 ಕೋಟಿ ರೂಪಾಯಿ ಬೃಹತ್ತಾದ ನೀರಾವರಿ ಯೋಜನೆಗೆ ಇವತ್ತು ಶಂಕುಸ್ಥಾಪನೆ ನೆರವೇರಿಸಿ cm siddaramaiah ಅವರು ಮಾತನಾಡಿದ್ರು ಮತ್ತು ಎರಡನೇ ದಿನದಲ್ಲಿ ನಾವು ಪಟ್ಟಿ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಜೊತೆಗೆ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಏನು ಸುಳ್ಳಿನ ಅವರ ಮನೆ ದೇವರಾಗಿದ್ರಿಂದ ಯಾವುದೇ ಯೋಜನೆಗಳ ಕಾಮಗಾರಿಯನ್ನು ಮಾಡದೆ ಸದ್ಯ ಬಿಜೆಪಿ ಅವರು ಏನೋ ಒಂದು ಭ್ರಷ್ಟ ಆಡಳಿತ ನಡೆಸಿದ್ರು ಎಂಬ ಸದ್ಯ ಒಂದು ಆರೋಪವನ್ನು ಮಾಡ್ತಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಕುಂಠಿತವಾಗುತ್ತೆ ಇದಂತ ಸುಳ್ಳು ನೆಪಗಳನ್ನು ಎಡ್ಡುತ್ತಾ ಸುಳ್ಳು ಹೇಳುತ್ತಾ ಅಡ್ಡಾಡಿದ್ರು. ಆದ್ರೆ ನಾವು ಈಗ ಸದ್ಯ ಬಜೆಟ್ನಲ್ಲಿ ಮತ್ತು ಇಂಥ ಅಥಣಿ ತಾಲೂಕಿನಲ್ಲಿ ಒಂದು 1486 ಕೋಟಿ ರೂಪಾಯಿ ಬೃಹತ್ತಾದ ನೀರಾವರಿ ಯೋಜನೆಗಳನ್ನು ಕೈಗೊಂಡಿದ್ದು ಅವರಿಗೆ ಕಾಣುತ್ತಿಲ್ಲ ಎಂದು ಬಿಜೆಪಿ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನು ನಡೆಸಿದ್ರು ಹೇಮಕುಮಾರ್ ಇಲ್ಲಿ.
ಈಗ ನಿರೀಕ್ಷೆ ಏನಿದೆ ಅಲ್ಲಿ? ಅಂದ್ರೆ ಚಿಕ್ಕೋಡಿ ಮತ್ತೆ ಬೆಳಗಾವಿ ಭಾಗದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ, ಸೊ ಅದರ ಆ ವಿಚಾರವಾಗಿ ಏನಾದರೂ ಮಾತನಾಡಿದ್ರೆ ಇಂಥವರಿಗೆ ಟಿಕೆಟ್ ಸಿಗಬಹುದು ಅಂತೇಳಿ?
ಹೇಮಕುಮಾರ್, ಪ್ರಮುಖವಾಗಿ ಅಭ್ಯರ್ಥಿಗಳು ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಲೋಕಸಭಾ ವ್ಯಾಪ್ತಿಯಲ್ಲಿ 4 ಜನ ಆಕಾಂಕ್ಷಿಗಳಿದ್ದು, ಈ ಕುರಿತು cm siddaramaiah ಅವರು ಯಾವುದೇ ಸುಳಿವನ್ನು ಬಿಟ್ಟು ಕೊಟ್ಟಿಲ್ಲ. ನಾವು 2 ದಿನದಲ್ಲಿ ಮಾತ್ರ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೇಮಕುಮಾರ್ ಇಲ್ಲಿ.
ಓಕೆ, thank you Shivraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.